ನನ್ನನ್ನು ಇದೇ ಕಾರ್ತಿಕ್ ಕೋರ್ಟ್ ಕೇಸ್ ನಡೀತಾ ಇರ್ತದೆ, four five two five five zero ನನ್ನ ಚೆನ್ನಾಗಿರ್ತಾರೆ. ಎರಡು ಸಾವಿರದ ಇಪ್ಪತ್ತೆರಡು ಜನವರಿ ಫೆಬ್ರವರಿ ತಿಂಗಳು ಇರಬೇಕು. ಗೌಡ್ರೆ, ನಿಮ್ಮ ಟ್ರಸ್ಟ್ನ ಇವತ್ತು ಟ್ರಸ್ಟ್ ಮಾಡಿದ್ನಲ್ಲ ನಾನು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ, ಅದಕ್ಕೆ ಕಾರಣ ಅವರೇ.
ಹೆಂಗೆ
ಹೆಂಗೆ ಅಂದರೆ ನಾವು ಚೆನ್ನಾಗಿರ್ತೀವಿ ಗೌಡ್ರೆ, ಒಂದು ಟ್ರಸ್ಟ್ ಮಾಡಿ, ಟ್ರಸ್ಟ್ ಮಾಡಿ, ನೀವು ಸಂಘಟನೆ ಬೇಡ, ಟ್ರಸ್ಟ್ ಮಾಡಿ ಒಂದು. ಅದು ಟ್ರಸ್ಟ್ ಹೆಸರು ನೋಡಿ, ವಿ ಎಸ್ ಎಸ್ ಅಭಿಮಾನ್. ಅಭಿಮಾನ್ ಅಂದರೆ ಬಾಲಣ್ಣವ್ರ ಕಡೆ abhiman studio, ಅದು ಸೇರ್ಕೊಬೇಕು. ಡಾಕ್ಟರ್ ವಿಷ್ಣು ಟ್ರಸ್ಟ್ ಅಂತ ಮಾಡ್ತೀವಿ. ಅದರಲ್ಲೂ ನಮ್ಗೆ ಮಾತುಕತೆ ಆಗಿದೆ. ಈ ಟ್ರಸ್ಟ್ ಮಾಡಿದಾಗ ಗೌರವಾಧ್ಯಕ್ಷರಾಗಿ ಅಂದೆ, ಬೇಡ ಗೌಡ್ರೆ, ಕೋರ್ಟಲ್ಲಿದ್ದ ಕೇಸ್ ನಾನು ಹಂಗೆ ಆಗೋಂಗಿಲ್ಲ, ಹಾಂ ಟ್ರಸ್ಟ್ ಮಾಡ್ತೀನಿ, ಮಾತುಕತೆ ಆಗಿರುತ್ತೆ. ಹತ್ತು ಕುಂಟೆ ಜಾಗದಲ್ಲಿ ಆದರೆ ಒಂದು ನಾವೇನು ಗೇಟ್ ಹಾಕ್ತೀವಿ, ಅಲ್ಲಿ ಬಾಲಣ್ಣವ್ರ ಪುತ್ಲಿ ಒಂದು ಕಡೆ, ಡಾಕ್ಟರ್ ವಿಷ್ಣುವರ್ಧನ್ ಅವರ ಪುತ್ಲಿ ಆ ಕಡೆ, ದ್ವಾರ ದ್ವಾರ ಮುಖ್ಯ ದ್ವಾರಕ್ಕೆ ಅದು ಹಾಕ್ಬೇಕು ಅಂತ ನಾನು ಕಂಡೀಷನ್ ಹಾಕ್ತಾರೆ. ನಾವು ಒಪ್ಕೋತೀನಿ ಅದಕ್ಕೂ. ಬಾಲಣ್ಣವರು ಮೇರು ಕಲಾವಿದರು, ಜಾಗ ಕೊಟ್ಟಿದ್ದಾರೆ ದಾನವಾಗಿ, ಅವ್ರು ನಮ್ಗೆ ಅವ್ರ ಪುತ್ಲಿಕಾಗಿ ನಮಗೇನು ತೊಂದರೆ, ಅದಕ್ಕೂ ಒಪ್ಕೋತೀನಿ ನಾನು. ಇಷ್ಟೆಲ್ಲ ಮಾತುಕತೆ ನಮ್ಮ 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 ಅವರಲ್ಲಿ ನಡೆದಿರುತ್ತೆ ಆ ಟೈಮ್ನಲ್ಲಿ ಎರಡು ಸಾವಿರದ ಹದಿನೆಂಟು ಹದಿನೇಳರಲ್ಲಿ ಆಯಿತಾ. ಇಷ್ಟೆಲ್ಲ ಇಷ್ಟೆಲ್ಲ ಘಟನೆಗಳು ನಡೆದಿದೆ ನಡೆದಿದೆ. ಅವಾಗೇನಾಗ್ತೀವಿ, ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತು ಇಪ್ಪತ್ತೆರಡರಲ್ಲಿ ನಾನು ಕೋರ್ಟ್ಗೆ ಅಟೆಂಡ್ ಆಗ್ತೀನಿ. ಇವರೆಲ್ಲ ನಾನು ಇಪ್ಪತ್ತೈದು ಸಾವಿರ ರೂಪಾಯಿ ನಾನು ಫೋನ್ ಪೇ ಮಾಡಿರ್ತೀನಿ ಅವ್ರಿಗೆ, ಕ್ಯಾಶ್ ಕೊಟ್ಟಿರಲ್ಲ. ಈ ನಾನು ನಿಮಗೆ ಈ ಫೋರ್ ಫೈವ್ ನಿಮ್ಗೆ ಇಂಪ್ಲೀಟ್ ಮಾಡಿ ನಿಮಗೆ ನಿಮ್ಮ ಹೊಸಕ್ಕೆ ಹತ್ತು ಕುಂಟೆನ ಕಾರ್ಯಕ್ರಮಗಳು ಮಾಡ್ಕೊಂಡು ಹೋಗೋಕ್ಕೆ ನಿಮಗೆ ನಾನು ಕಾನೂನು ಪ್ರಕಾರ ನಿಮ್ಗೆ ವಹಿಸ್ಕೊಡ್ತೀನಿ, ಕಾರ್ಯಕ್ರಮಗಳು ಮಾಡ್ಕೊಂಡು ಹೋಗೋಕ್ಕೆ ಷರತ್ತಾಕಿ ನಿಮ್ಗೆ ವಹಿಸ್ಕೊಡ್ತೀನಿ ಅಂತ ಮಾತುಕತೆ ಆಗಿರುತ್ತೆ. ಅದರಂತೆ ನಾನು ಒಂದು ಹತ್ತು ಸಾವಿರ ಐದು ಸಾವಿರ ಹತ್ತು ಸಾವಿರ ಹಿಂಗೆ ಫೋನ್ಪೇ ಮಾಡಿರ್ತೀನಿ. ಆಯಿತು, ಇಪ್ಪತ್ತೈದು ಇಪ್ಪತ್ತೈದೆ ಲಾಯರ್ ಕೊಡಬೇಕು, ಲಾಯರ್ ಕೊಡಬೇಕು, ಅವ್ರು ಕೊಡಬೇಕು ಗೌಡ್ರೆ, ಇವೆಲ್ಲ ಕೆಲಸ ಮಾಡಬೇಕಲ್ಲ ಅಂತ ಲಾಯರ್ ಕೊಡ್ಬೇಕು ನಾನು ಇಪ್ಪತ್ತೈದು ಸಾವಿರ ಅಂತ ಕೇಳಿ ಇಸ್ಕೊತಾರೆ.
ಎಷ್ಟು ಎಷ್ಟು ಕೇಳಿರ್ತಾರೆ? ನೀವು ಇಪ್ಪತ್ತೈದು ಕೊಟ್ಟಿದ್ದೀರಿ,
ಕೊಡ್ತೀನಿ. ಮಾರ್ಚಿ ಆಯಿತು, ಏಪ್ರಿಲ್ ಆಯಿತು, ಎಲ್ಲ ಆಯಿತು. ಸೆಪ್ಟೆಂಬರ್ ಹದಿನೆಂಟು ಎರಡು ಸಾವಿರದ ಇಪ್ಪತ್ತೆರಡು ಬಂತು, ಎಪ್ಪತ್ತೆರಡನೇ ಜನ್ಮದಿನೋತ್ಸವ. ಅವರೇ ನನಗೆ ಲೆಟರ್ಡಲ್ಲಿ ಅನುಮತಿ ಕೊಡ್ತಾರೆ, ಕಾರ್ಯಕ್ರಮ ನೀವು ಮಾಡಿ ಗೌಡೆ ಅಂತ. ಆಮೇಲೆ ಅದರಲ್ಲಿ ನಾವು ಕಟೌಟ್ ಜಾತ್ರೆ ಅಂತ ಮಾಡ್ತೀವಿ. ಇನ್ನೊಂದು ಡಾಕ್ಟರ್ ವಿಷ್ಣು ಸೇನಾ ಸಮೇತ ನನ್ನ ರಿಕ್ವೆಸ್ಟ್ ಮಾಡ್ಕೋತಾರೆ, ಗೌಡ್ರೆ ನೀವು ಪರ್ಮಿಷನ್ ತಗೊಂಡಿದ್ದೀರಾ, ನಮಗೆ ಅವರು ನಮ್ಮ ನಮ್ಗೆ ಅವ್ರಿಗೂ ನಮಗೆ ಕಾಂಟ್ಯಾಕ್ಟ್ ಇಲ್ಲ, ಕಟೌಟ್ ಜಾತ್ರೆ ಮಾಡೋಣ ಗೌಡ್ರೆ, ಒಂದು ಐವತ್ತು ಕಟೌಟು ಹಾಂ ಮುಟ್ಟಿ ಹೇಳ್ಬಿಟ್ಟು ಡಾಕ್ಟರ್ ವಿಷ್ಣು ಸೇನಾ ಸಮಿತಿ ಅಧ್ಯಕ್ಷರು ನನ್ನ ಕೇಳ್ಕೊತಾರೆ ಶ್ರೀನಿವಾಸು. ನಾನು ಪರ್ಮಿಷನ್ ತಗೋತೀನಿ ರಿಕ್ವೆಸ್ಟ್ ಮಾಡಿಕೊಂಡು, ನೋಡಿ ನಿಮಗೂ ಒಂದು ಇದು ಇದು ಗೌರವ ಸಿಗ್ತದೆ ಅಂತ. ಆಮೇಲೆ ಅದು ಕಟೌಟ್ ಜಾತ್ರೆಗೂ ನನಗೆ ಪರ್ಮಿಷನ್ ಕೊಡ್ತಾರೆ. ಅದ್ದೂರಿಯಾಗತ್ತೆ ಎಪ್ಪತ್ತೆರಡನೇ ಜನ್ಮದಿನೋತ್ಸವ ಎಪ್ ಸಾವಿರದ ಮುನ್ನ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅಭಿಮಾನ್ ಸ್ಟುಡಿಯೋದಲ್ಲಿ ವಿಜೃಂಭಣೆಯಿಂದ ಆಗತ್ತೆ.
ಎಲ್ಲಾಗತ್ತೆ?
ದೊಡ್ಡ ಒಂದು ಜಾತ್ರೆ ಆಗತ್ತೆ, ಒಂದು ಇತಿಹಾಸ ಆಗತ್ತೆ. ಆ ಕಟೌಟ್ ಜಾತ್ರೆ ಆದಮೇಲೆ ನಮಗೂ ಹಾಗೂ ಸ್ವಲ್ಪ ಸ್ಟಾರ್ಟ್ ಆಯಿತು, ಸ್ವಲ್ಪ ವೈಮನಸ್ಯ ಸ್ಟಾರ್ಟ್ ಆಯಿತು.
ಬೇರೆ ಬೇರೆ ಘಟನೆಗಳ ಬಗ್ಗೆ ನನ್ನ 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 ನಡುವೆ ಅವ್ರದ್ದಲ್ಲ, ಬೇರೆಯವರು ಮಾಡಿದ್ದ ಒಂದು ಈ ಅಚಾತುರ್ಯ ಕೆಲಸಗಳಿಗೆ ಅವತ್ತು ತುಂಬ ಅಹಿತಕರ ಘಟನೆಗಳು ಸ್ವಲ್ಪ ನಡೀತು. ಕರೆಂಟ್ ಕರೆಂಟ್ ಕಟ್ ಮಾಡಿದ್ರು ಕೆ ಇ ಬಿ ಅವರು, ಅಭಿಮಾನ್ ಕೆ ಇ ಬಿ ಅವರು ಕರೆಂಟ್ ಕಟ್ ಮಾಡ್ತಾರೆ ರಾತ್ರಿ ಹನ್ನೆರಡು ಗಂಟೆಗೆ.
ಯಾರು ಮಾಡಿದ್ದು? ಯಾರು ಮಾಡಿದ್ದು?
ಅಲ್ಲಿ ಗಲಾಟೆಗಳು ನಡೀತಾ ಇರತ್ತೆ, ಕಿರ್ಚಾಟಗಳು ಪರ್ಚಾಟಗಳು, ವಿಧಿ ಇಲ್ಲದೆ ಪೊಲೀಸ್
ಯಾವ ಏನು ಈ ಗಲಾಟೆ ಏನಕ್ಕಾಗತ್ತಲ್ಲಿ?
ಈಗ ರಾತ್ರಿ ಕಟೌಟ್ ಜಾತ್ರೆ ಅಲ್ವಾ ಸರ್, ನೈಟೆಲ್ಲ ಅಲ್ಲಿ ಅಭಿಮಾನಿಗಳು ಜಲಾಯಿಸ್ಕೊಂಡು ತುಂಬ ನಡೀತಾ ಇರತ್ತೆ. ಇಲ್ಲಿ ಪೊಲೀಸ್ನವರೇ ಹೇಳ್ಬಿಟ್ಟು ಕೆ ಇ ಬಿ ಕಟ್ ಮಾಡಿಸಿದ್ರು ಏನೋ ಗೊತ್ತಿಲ್ಲ. ನನಗೆ ಫೋನ್ ಮಾಡ್ತಾರೆ, ನಾನು ಫೋನ್ ತೆಗ್ದಿರಲ್ಲ, ನೈಟ್ ನಾನು ಮನೆಗೆ ಹೊರಟೋಗಿರ್ತೀನಿ, ಫುಲ್ ಕರೆಂಟ್ ಇರಲ್ಲ ಸ್ಟುಡಿಯೋದಲ್ಲಿ. ಆಗ ಫುಲ್ ಅಭಿಮಾನ್ ಸ್ಟುಡಿಯೋನೇ ಕಟ್ ಮಾಡಿಬಿಡ್ತಾರೆ ಕರೆಂಟ್ ಫುಲ್ ಸ್ಟುಡಿಯೋಗೂ ಸೇರಿಸಿ. ಅದ್ರ ಬಗ್ಗೆ ಅವರು ಕರೆ ಮಾಡಿರ್ತಾರೆ, ನಾವು ನಮ್ಮ ಮಿಸ್ಸಸ್ ಮಾತಾಡಿರ್ತಾರೆ, ಇಲ್ಲ ಅವರು ಮಲಗಿದ್ದಾರೆ, ಆರಾಮ ಮನೆ ಕೇಳಿ, ನಾವಿಲ್ಲಿ ಕರೆಂಟ್ ಇಲ್ಲದೆ ಸಾಯ್ತಾ ಇದ್ದೀವಿ, ನಾನು ಅದಕ್ಕೆ ನಾನು ನಂಬಿ ನಾನು ಪರ್ಮಿಷನ್ ಕೊಟ್ಟೆ, ನಾನು ಬೇಡ ಅಂತ ಹೇಳಿದೆ ಕಟೌಟ್ ಜಾತ್ರೆ ಬೇಡ ಗೌಡ್ರೆ, ಸುಮ್ಮನೆ ಇಶ್ಯೂ ಇಶ್ಯೂ ಆಗುತ್ತೆ, ಎಷ್ಟು ಸರಿ ಹೇಳಿದೆ ನೀವು ನೋಡಿ, ಇವಾಗ ನಾವು ನಾನು ಅನುಭವಿಸ್ತಾ ಇದ್ದೀನಿ, ಅವ್ರು ಮಲಗಿದ್ದಾರೆ ಆರಾಮಾಗಿ, ಎಬ್ಬಿಸ್ರಿ.
ಯಾರು ಹೇಳಿ ನಿಮಗೆ?
ಹಾಂ, ಕಾರ್ತಿಕ್ಕು ನಮ್ಮ ಮಿಸ್ಸಸ್ ಹತ್ರ ಮಾತಾಡಿರೋದು, ಎಬ್ಬಿಸ್ರಿ ಅವ್ರನ್ನ, ಇಲ್ಲಿ ಕರೆಂಟ್ ಇಲ್ಲದೆ ಸಾಯ್ತಾ ಇದ್ದೀನಿ ಸ್ಟುಡಿಯೋ ಒಳಗಡೆ, ನಮಗೆ ಮನೆ ಬರೋ ಇದು ಅಂತ ಅದು ಇಶ್ಯೂ ಆಗುತ್ತೆ.
ಹೇಳಿದ್ಯಾರು?
ಸ್ವಲ್ಪ ಹಂಗಂಗೆ ವೈಮನಸ್ಸು ಸ್ಟಾರ್ಟ್ ಆಗುತ್ತೆ. ಆದರೂ ನಾವು ಮಾತಾಡ್ತಾ ಇರ್ತೀವಿ, ಏನು ತೊಂದರೆ ಇರಲ್ಲ. ಆಮೇಲೆ ಏನು ಮಾಡ್ತಾರೆ, ಅದಾದಮೇಲೆ ಅದೇ ಪುಣ್ಯಸ್ಮರಣೆ ಬರುತ್ತೆ ಹನ್ನೆರಡನೇ ಪುಣ್ಯಸ್ಮರಣೆಗೆ. ಅವಾಗ ಗೌಡ್ರೆ ಕಾರ್ಯಕ್ರಮ ನಾನೇ ಮಾಡ್ತೀನಿ ಅಂತಾರೆ, ನೀವು ನಮ್ಗೆ ಸಹಕಾರ ಕೊಡಿ, ಕಾರ್ಯಕ್ರಮ ನಾನೇ ಮಾಡ್ತೀನಿ, ಹನ್ನೆರಡನೇ ಪುಣ್ಯಸ್ಮರಣೆ ಕಾರ್ಯಕ್ರಮ ಎರಡು ಸಾವಿರದ ಇಪ್ಪತ್ತೆರಡು ನಾನೇ ಮಾಡ್ತೀನಿ ಅಂತಾರೆ. ಆಯ್ತು ಮಾಡಿ ಸರ್ ಅಂತೇಳಿ. ಅದು ಸಂಬಂಧಪಟ್ಟಂತೆ ನಾವು ಒಂದು ಇಪ್ಪತ್ತು ಇಪ್ಪತ್ತು ದಿವಸಗಳಿಂದನೇ ಒಂದು ಪ್ರೆಸ್ ಮೀಟ್ ಮಾಡ್ತೀವಿ ಅಲ್ಲೇ ನಮ್ಮ ಇಲ್ಲಿ ಸ್ಟುಡಿಯೋ ಅಪ್ಪಾಜಿ ಮುಂದೊಳಗೆ. ನಾನು ನೋಡಿ ಇವತ್ತು ಅಭಿಮಾನ್ ಸ್ಟುಡಿಯೋ ಮಾಲೀಕರು ಅವರೇ ಮುಂದೆ ಬಂದಿದ್ದಾರೆ ಕಾರ್ಯಕ್ರಮ ಮಾಡೋದಕ್ಕೆ, ಸಂತೋಷವಾಗಿ ನಾನು ಒಬ್ಬ ವಿಷ್ಣುವರ್ಧನ್ ಅಭಿಮಾನಿಯಾಗಿ ಅವ್ರ ಕಾರ್ಯಕ್ರಮ ಮಾಡ್ತೀನಿ ಅಂತ ಹೇಳಿದರೆ, ನಾನು ನಮ್ಮ ಟ್ರಸ್ಟ್ ಸಂಘಟನೆಯಿಂದ ಅವ್ರಿಗೆ ಸಹಕಾರ ಕೊಡ್ತಾ ಇದ್ದೀನಿ ಅಭಿಮಾನಿಗಳೇ. ಅದು ಅವರು ಒಂದು ಕಾರ್ಯಕ್ರಮ ಮಾಡಲಿ ಅಂತ ನಾನು ಅವ್ರಿಗೆ ಸಾಥ್ ಕೊಡ್ತೀನಿ. ಯಾವಾಗ ಡಿಸೆಂಬರ್ ಹನ್ನೆರಡು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಆ ಸ್ಟುಡಿಯೋದೊಳಗಡೆ ಮಾತುಕತೆ ಆಗತ್ತೆ, ಒಂದು ಮಾಡ್ತೀವಿ. ಡಿಸೆಂಬರ್ ಇಪ್ಪತ್ತೊಂಬತ್ತಕ್ಕೆ ದೊಡ್ಡ ಅಭಿಮಾನಿಗಳೆಲ್ಲ ಬೇರೆ ಬೇರೆ ಸಂಘಟನೆಯವರು, ಗೌಡ್ರೆ ನಾವಿನ್ನೂ ಬದುಕಿದ್ದೀವಿ, ಅವ್ರು ಯಾಕೆ ಮಾಡಬೇಕು, ಬಿಡಪ್ಪ ಅವ್ರೊಂದು ಕಾರ್ಯಕ್ರಮ ಮಾಡಲಿ. ಇಲ್ಲ ಗೌಡ್ರೆ ಮಾಡಕ್ಕೆ ಬಿಡಬಾರ್ದು, ನಾವಿನ್ನೂ ಅಭಿಮಾನಿಗಳು ಬದುಕಿದ್ದೀವಿ, ನೀವು ಯಾಕೆ ಸಪೋರ್ಟ್ ಮಾಡ್ತೀರಾ, ನಾವು ಬೇಡ ಗೌಡ್ರೆ ಅಂತ. ಏನಿದು ಇಷ್ಟು ದಿನ ಏನು ಮಾಡ್ತಾಯಿದ್ರಪ್ಪ, ನಾವು ಇಪ್ಪತ್ತು ದಿವಸದಲ್ಲೇ ನಾವು ಅನೌನ್ಸ್ ಮಾಡಿದ್ದೀವಿ, ಇವು ಕೊನೆಯಲ್ಲಿ ಎಲ್ಲ ಅವರೆಲ್ಲ ತಯಾರಿ ಮಾಡ್ಕೊಂಡಿದ್ದಾರೆ. ಹೂಕಿರ್ಬೋದು, ದಿನಸಿ ಇರ್ಬೋದು, ಪ್ರತಿಯೊಂದು ತಯಾರು ಮಾಡ್ಕೊಂಡಿದ್ದಾರೆ ಅವ್ರ ಅಭಿಮಾನ ಸ್ಟುಡಿಯೋ ಮಾಲೀಕರು. ನೀವು ಇವಾಗ ಬಂದಿದ್ರಲ್ಲ, ಏನು ನಮ್ಗೆ ಒಂಚೂರು ಜ್ಞಾನ ಇಲ್ಲ, ನಾನು ಅಲ್ಲೋಗಿದ್ದೆ ಇಲ್ಲೋಗಿದ್ದೆ. ಇಲ್ಲ ಗೌಡ್ರೆ ಆಗೋದಿಲ್ಲ, ನೀವೇ ಮಾಡಿ ಕಾರ್ಯಕ್ರಮ, ನಾವು ನಿಮ್ಗೆ ಸಹಕಾರ ಕೊಡ್ತೀವಿ. ಒಟ್ಟು ಅವ್ರು ಮಾಡಬಾರ್ದು
ಯಾರು ಕಾರ್ತಿಕ್ ಮಾಡಬಾರ್ದು.
ಮಾಡಬಾರ್ದು ಅಂತ ಒಂದೆರಡು ಮೂರು ಸಂಘಟನೆ ನಾಯಕರುಗಳು ಎಲ್ಲ ಸೇರ್ಕೊಂಡು ನನ್ನ ಹತ್ರ ಬಂದು ಮಾತಾಡ್ತಾರೆ.
ಇದೇ ಶ್ರೀನಿವಾಸ್ ಇರ್ಬೋದು, ಇನ್ನೊಬ್ಬ ಸಂಘಟನೆಯವ್ರು ಇರ್ಬೋದು, ಎಲ್ಲ ಬಂದು ನನ್ನ ಹತ್ರ ಮಾತಾಡ್ತಾರೆ. ಗೌಡ್ರೆ ಬೇಡ ಗೌಡ್ರೆ, ನೀವು ಒಂದು ಸರಿ ಬಿಟ್ಟರೆ ತಿರ್ಗಿ ಕಂಟಿನ್ಯೂ ಆಗುತ್ತೆ, ನಮ್ಮ ನಮ್ಮ ಮುಂದಕ್ಕೆ ತೊಂದರೆ ಆಗುತ್ತೆ, ದಯವಿಟ್ಟು ಬೇಡ ಅಂತ ಹೇಳ್ತಾರೆ. ಆಯ್ತು, ನಾನು ಏನು ಮಾಡ್ತೀನಿ, ಹೋಗ್ತೀವಿ. ಅಷ್ಟರೊಳಗೆಲ್ಲ ಅದು ಪೊಲೀಸ್ನವರೆಲ್ಲ ಬಂದಿರ್ತಾರೆ, ನಾವು ಜೊತೆಲಿ ಹೋಗ್ತೀವಿ. ಆಲ್ರೆಡಿ ಪೊಲೀಸ್ನವ್ರು ಬಂದಿರ್ತಾರೆ, ಯಾಕೆ ನಾವು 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 ಆಲ್ರೆಡಿ ಸೆಕ್ಯೂರಿಟಿ ಕೇಳಿರ್ತೀವಿ ಅವ್ರಿಗೆ. ಅಲ್ಲಿ ಮಾತಾಡುತ್ತೆ ಕಾರ್ತಿಕ್ ಅವರು, ಅವರು ತುಂಬ ಬೇಜಾರು ಮಾಡ್ಕೊತಾರೆ. ಇವ್ರು ಇವಾಗ ಬಂದಿದ್ದಾರಲ್ಲ, ನಾನು ಇಷ್ಟೆಲ್ಲ ಖರ್ಚು ಮಾಡಿದ್ದೀನಿ, ಅದನ್ನ ಖರ್ಚು ವೆಚ್ಚ ಭರಿಸ್ತೀವಿ ಅಂತ ಕೆಲವು ಲೀಡ್ರುಗಳು ನನ್ನ ಹತ್ರ ಒಪ್ಕೊಳ್ತಾರೆ. ಆ ಸಭೆಯಲ್ಲಿ ಕಾರ್ಯಕ್ರಮ ನಾವೇ ಮಾಡೋಂಗಾಗತ್ತೆ, ಆಮೇಲೆ ನಾವೇ ಮಾಡ್ತೀವಿ. ಅಲ್ಲಿ ವೆಚ್ಚ ಆಗಿದ್ದನ್ನ ನಾವು ಅವ್ರಿಗೆ ಅಭಿಮಾನ್ ಸ್ಟುಡಿಯೋ ಮಾಲೀಕರಿಗೆ ವೆಚ್ಚ ಭರಿಸ್ತೀವಿ.
ಎಷ್ಟು ಎಷ್ಟು ಕೊಡ್ತೀರಿ?
ಹಾಂ, ಸುಮಾರು ಅವರು ಒಂದು ಒಂದು ಲಕ್ಷದ ಎಪ್ಪತ್ತು ಸಾವಿರ ಏನೋ ಹೇಳಿರ್ತಾರೆ, ಒಂದು ಲಕ್ಷದ ಎಪ್ಪತ್ತು ಸಾವಿರ ಏನೋ ಹೇಳಿರ್ತಾರೆ. ನಾವೊಂದು ತೊಂಬತ್ತು ಸಾವಿರ ರೂಪಾಯಿ ಅಷ್ಟು ಕೊಡ್ತೀವಿ. ಅವರು ಅದಕ್ಕೆ ಏನು ಮಾತಾಡಲ್ಲ, ಈಸ್ಕೊತಾರೆ, ಆಗಿದೆ ಆಯಿತು ಅಂತ ಈಸ್ಕೊತಾರೆ. ಸರಿ ಆಯಿತು. ಇದರಲ್ಲಿ ನಾನು ಪ್ರಮುಖ ಪಾತ್ರಧಾರಿ ಆಗ್ಬಿಡ್ತೀನಿ. ದುಡ್ಡು ಇಸ್ಕೊಡೋದು, ಗಲಾಟೆ, ಅವತ್ತೆಲ್ಲ ಗಲಾಟೆ ಮಾಡ್ತಾರೆ ನಮ್ಮ ಮೇಲೆ, ದುಡ್ಡು ಇವಾಗಲೇ ಬೇಕು ಅಂತ ತುಂಬ ಗಲಾಟೆ ಮಾಡ್ತಾರೆ. ಗೇಟ್ ಬಂದ್ ಮಾಡ್ತಾರೆ, ಗೇಟ್ ಗೇಟ್ ಬಂದ್ ಮಾಡ್ತಾರೆ, ಒಳಗಡೆ ಸಾಮಾನು ಕೊಡೋಕ್ಕೆ ಬಿಡಲ್ಲ, ದಿನಸಿ ಐಟಮ್ ಅದು ಇದು ಅಂತ ಬಿಡೋದಿಲ್ಲ. ಇದೆಲ್ಲ ತುಂಬ ಘಟನೆಗಳಾಗತ್ತೆ. ಅವನು ಪೊಲೀಸ್ನವರು ಅವ್ರನ್ನ ಅರೆಸ್ಟ್ ಮಾಡ್ತಾರೆ. ನಮ್ಮನ್ನ ಯಾಕೆ ನೀವು ಒಳಗಡೆ ಬಿಡ್ತಾ ಇಲ್ಲ, ನೀವು ನೀವು ಏನಾರ ಮಾಡ್ಕೊಳ್ಳಿ, ಕಾರ್ಯಕ್ರಮಕ್ಕೆ ಮಾಡ್ಕೊಡು ಮಾಡಬೇಕಲ್ವಾ, ನೀವು ನೀವು ಏನಾರ ಮಾಡ್ಕೊಳ್ಳಿ, ಗೇಟ್ ತೆಗೀರಿ ಅಂತ ಗೇಟ್ ತೆಗಿಯಲ್ಲ. ಅವ್ರು ಏನು ಮಾಡ್ತಾರೆ, ಒಳಗಡೆ ನುಗ್ಗಿ ಅವ್ರನ್ನ ಅರೆಸ್ಟ್ ಮಾಡ್ಕೊಂಡು ಹೋಗ್ತಾರೆ.
ಯಾರು?
ಪೊಲೀಸ್ನವ್ರು, kengeri ಪೊಲೀಸ್ನವರು ಬಿಡಲ್ಲ.
ಪೊಲೀಸವರು ಒಳಗಡೆ ಬಿಡಲ್ಲ
ಅದಕ್ಕೆ ನೀವು ನಮ್ಮ ಕೆಲಸಕ್ಕೆ ನೀವು ತೊಂದರೆ ಪಡ್ತಾ ಇದ್ದೀರಾ, ಎಷ್ಟು ಸರಿ ಕೇಳೋದು ಮತ್ತೆ ಅರೆಸ್ಟ್ ಮಾಡ್ತಾರೆ. ಆಮೇಲೆ ಬರ್ತಾರೆ, ಒಂದು ಎರಡು ಅವರ್ ಬಿಟ್ಕೊಂಡು ವಕೀಲರೆಲ್ಲ ಹೋಗ್ತಾರೆ. ನಾನು ಅಲ್ಲೇ ಇರ್ತೇನೆ, ನನಗೂ ರೇಗ್ತಾರೆ ಸಿಕ್ಕಾಪಟ್ಟೆ.
ಯಾರ್ಯಾರು ಅರೆಸ್ಟ್ ಆಗ್ತಾರಲ್ಲಿ ಜೊತೆಲಿ?
ಅವರು ಅವ್ರ ಕಡೆ ಹುಡುಗರು ಕಾರ್ತಿಕ್ಕು ಅರೆಸ್ಟ್ ಆಗ್ತಾರೆ. ಮಾತಾಡಿಕೊಂಡು ಏನೋ ರಿಕ್ವೆಸ್ಟ್ ಮಾಡ್ಕೊಂಡು ಬರ್ತಾರೆ, ಕಾರ್ಯಕ್ರಮ ಆಗ್ಬೇಕಲ್ವ. ಆಮೇಲೆ ಆಯಿತು ನೋಡಿ ಕಾರ್ತಿಕ್ ಅವರೇ, ಈಗೀಗಲೇ ಕಾಸು ಬೇಕು ಅಂದರೆ ಯಾರು ಮಡಿಕೊಂಡಿರಲ್ಲ, ನಾನು ಹೇಳಿದ್ದೀನಲ್ಲ ನಾನು ಜವಾಬ್ದಾರಿ ಅಂದ್ಬಿಟ್ಟು ನನಗೂ ತುಂಬ ಅವಾಚ್ಯ ಶಬ್ದಗಳನ್ನು ನಿಂದಿಸ್ತಾರೆ ಅದು ಆಗ ಇದರಲ್ಲಿ. ಹಾಗಾಗಿ ನಾನು ಹನ್ನೆರಡುವರೆಗೆ ನಾನು ಆಚೆ ಬರ್ತೀನಿ. ಅವತ್ತಿನ ಕಾರ್ಯಕ್ರಮಕ್ಕೆ ಹೋಗಲ್ಲ ನಾನು, ಹನ್ನೆರಡು ಪುಣ್ಯಸ್ಮರಣೆ. ಅಷ್ಟು ನನಗೆ ಒತ್ತಡ. ಒಂದು ಕಡೆ ಅಭಿಮಾನಿ ಸಂಘಟನೆಗಳು, ಒಂದು ಕಡೆ ಒಂದು ಕಡೆ ಅಭಿಮಾನ್ ಸ್ಟುಡಿಯೋ ಮಾಲೀಕರು, ಎಷ್ಟು ಒತ್ತಡದಲ್ಲಿ ನಾನು ಅವತ್ತಿರ್ತೀನಿ ಅಂತಂದರೆ, ಎಲ್ಲ ಅಭಿಮಾನ್ ಸ್ಟುಡಿಯೋ ಮಾಲೀಕರಿಗೂ ನಾನೇ, ಪೊಲೀಸ್ನವ್ರಿಗೂ ನಾನೇ, ಈ ಕೆಲವು ಸಂಘಟನೆಗಳ ಲೀಡರ್ಗಳಿಗೂ ನಾನೇ. ಎಂಥ ನೋವು ಅವತ್ತು ನಾನು ಪಟ್ಟಿದ್ದೀನಿ ಅಂದರೆ, ಆ ಅದೊಂದೇ ನಾನು ಇಷ್ಟು ವರ್ಷಗಳಲ್ಲಿ ತಪ್ಪಿಸಿಕೊಂಡ ಒಂದು ಪೂಜೆ ತಪ್ಪಿಸ್ಕೊಂಡಿದ್ದು ಆ ದಿವಸ. ಆಯಿತು, ಇಷ್ಟೆಲ್ಲ ಘಟನೆಗಳಾಯಿತು ಸರ್, ಹಿಂಗೆಲ್ಲ ಮಾಡ್ಕೊಂಡ್ಬಂದು ಅದಾಯಿತು. ಅದು ಅದಾದ ಮೇಲೆ ತವಿಂದ ಎರಡು ಸಾವಿರದ ಇಪ್ಪತ್ತ್ಮೂರಿಂದ ಇವರು ಪರ್ಮಿಷನ್ ಕೊಡಲ್ಲ ನನಗೆ.
ಪರ್ಮಿಷನ್ ಕೊಡೋದೇ ಇಲ್ಲ. ನಾನೇನು ಮಾಡ್ತೇನೆ, ಸೀದಾ ಡಿ ಸಿ ಆಫೀಸ್ಗೆ ಹೋಗಿ ಜಿಲ್ಲಾಧಿಕಾರಿಗಳಿಂದ ಅನುಮತಿ ಪತ್ರ ತಗೊಂಡು ನಾನು ಕಾರ್ಯಕ್ರಮ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೇನೆ. ಎಪ್ಪತ್ತ ಹದಿನಾ ಹದಿಮೂರನೇ ಪುಣ್ಯಸ್ಮರಣೆ, ಹದಿನಾಲ್ಕನೇ ಪುಣ್ಯಸ್ಮರಣೆ, ಎಪ್ಪತ್ತ ಮೂರನೇ ಜನ್ಮದಿನೋತ್ಸವ, ಎಪ್ಪತ್ನಾಲ್ಕನೇ ಜನ್ಮದಿನೋತ್ಸವಕ್ಕೆ ಮಾನ್ಯ ಜಿಲ್ಲಾ ಮಾನ್ಯ ಜಿಲ್ಲಾಧಿಕಾರಿಗಳು ಏನು ಹತ್ತು ಕುಂಟೆ ಬರ್ಕೊಟ್ಟಿದ್ರು ಆ ಕಾರ್ಯಕ್ರಮಕ್ಕೆ ಅನುಮತಿ ಕೊಡ್ತಾರೆ.
ಎಲ್ಲಿ ಮಾಡ್ತೀರಿ?
ನಾವು ಅವಾಗಿಂದ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಎಲ್ಲಿ ಮಾಡ್ತೀರಿ? ಅಲ್ಲೇ.
ಅಲ್ಲ, abhiman studio ಹತ್ತು ಕುಂಟೆ ಜಾಗದಲ್ಲಿ ಒಳಗಡೆ ಯಾವುದೇ ಆಡಂಬರದ ಆರ್ಕೆಸ್ಟ್ರಾ ಇಲ್ಲ, ಊಟದ ವ್ಯವಸ್ಥೆ ಇಲ್ಲ, ಒಳಗಡೆ ಏನೂ ಮಾಡುವಂಗಿಲ್ಲ. ರೋಡ್ನಲ್ಲಿ ನಾವು ಮಾಡ್ಕೋತಾ ಇದ್ವಿ ಅನ್ನದಾನ ರಕ್ತದಾನ ಶಿಬಿರಗಳನ್ನ ಕಳೆದ ಎರಡು ವರ್ಷಗಳಿಂದ. ಹಿಂಗೆ ಮಾಡ್ಕೊಂಬತ್ತಾ ಇರ್ಬೇಕಾದ್ರೆ ಕೋರ್ಟು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ಮೂರು ನಡೀತಾ ಇರ್ತದೆ. ಇಪ್ಪತ್ತೆರಡು ಎಂಡಿಂಗ್ ನಾನು ಹೋಗ್ತೀನಿ. ಒಬ್ಬ ಅಧಿಕಾರಿಗಳು ನನಗೆ ಎಲ್ಲ ಅದೇ ಇಲ್ಲ ವಿಶ್ವನಾಥನ ಪ್ರತಿಷ್ಠಾನ ಇರ್ಬೋದು, ಡಿ ಸಿ ಕಚೇರಿ ಇರ್ಬೋದು, ಎಲ್ಲ ಕೇಸ್ ವರ್ಕ್ಗಳು ನನಗೆಲ್ಲ ಪರಿಚಯ ಇರ್ತಾರೆ. ನಾನು ಅವ್ರನ್ನ ಗಮನಿಸ್ತಾ ಇರ್ತೀನಿ. ಏನಾಯ್ತು ಕೋರ್ಟಲ್ಲಿ, ಗೌಡ್ರೆ ನಿಮ್ದೇನು ಹತ್ತು ಕುಂಟೆದು ಅವ್ರೇನು ಇದು ಮಾಡ್ತಾ ಇಲ್ಲ ಅಂತ ಹೇಳ್ತಾರೆ. ಏ ಇಲ್ಲ ಇಲ್ಲ ಅಲ್ಲ ನಾನು ಮಾಡಿಸ್ತೀನಿ ಅಂತ ಹೇಳಿದ್ದಾರೆ ಕಾರ್ತಿಕ್. ಬಂದು ಒಂದ್ಸರಿ ಅಲ್ಲಿ ಸಭೆಯಲ್ಲಿ ಕೂತ್ಕೊಂಡು ಅದನ್ನು <laughs> ಕೇಳ್ಕೊಂಡು ಹೋಗಿ ಅಂತಾರೆ. ಆವಾಗ ನಾನು ಹೋಗಿ ಕೂತ್ಕೊಳ್ತೀನಿ. ಇದೇ ಇವತ್ತೇನು ನಮ್ಮ ಕೇಸ್ ನಡೆಸ್ತಾ ಇದ್ದಾರೆ ಅರುಣ್ ಸರ್, ಅವತ್ತು ಗೌರ್ಮೆಂಟ್ ಪಿ ಪಿ ಆಗಿರ್ತಾರೆ, ಅವ್ರು ಇರ್ತಾರೆ. ಅವಾಗ ನಂಗೆ ಅವ್ರು ನನಗೂ ಅವ್ರಿಗೂ ಪರಿಚಯ ಇಲ್ಲ ಪರಿಚಯ ಇಲ್ಲ ಅವರು ಹತ್ತು ಕುಂಟೆ ಮೆನ್ಷನ್ ಮಾಡ್ತಾರೆ, ಹೇಳ್ತಾರೆ. ಅವಾಗ ಅಭಿಮಾನಿ ಸ್ಟುಡಿಯೋ ನಾವು ಬರ್ಕೊಟ್ಟಿಲ್ಲ ಅಂತಾರೆ. ನಾನು ಎದ್ದು ನಿಂತ್ಕೊಂಡ್ಬಿಡ್ತೀನಿ. ಅವಾಗ ನನಗೆ ಗೊತ್ತಿಲ್ಲ ಕೋರ್ಟಲ್ಲಿ ಹಿಂಗೆಲ್ಲ ಮಾಡಬಾರ್ದು ಅಂತ. ಸರ್ ಬರ್ಕೊಟ್ಟಿದ್ದಾರೆ, ನನ್ನ ಸಂಘಟನೆ ಸಂಧಾನ ಮಾಡಿ ಬರ್ಕೊಟ್ಟಿದ್ದಾರೆ, ನೀವು ಯಾರು ಅಂತ ಕೇಳ್ತಾರೆ. ಗೌರ್ಮೆಂಟ್ ಅವ್ರು ಕೇಳ್ತಾರೆ, ಗೊತ್ತಿಲ್ಲ ಅಂತಾರೆ. ಅಭಿಮಾನಿ ಗೊತ್ತಿಲ್ಲ ಅಂತಾರೆ. ನಾನು ಸರ್ ವಿಷ್ಣು ಸೇನಾ ಸಂಘಟನೆ ರಾಜ್ಯಾಧ್ಯಕ್ಷ, ನನ್ನ ಒಂದು ಇದು ಇದರಲ್ಲೇ ಡಿ ಸಿ ಮುಖಾಂತರ ಹತ್ತು ಕುಂಟೆ ಬರ್ಕೊಟ್ಟಿದ್ದಾರೆ. ನೀವು ಹಂಗೆಲ್ಲ ಕೋರ್ಟಲ್ಲಿ ಬಂದು ಹಿಂಗೆಲ್ಲ ಮಾತಾಡಬಾರ್ದು, ನಿಮ್ಗೆ ವಾರ್ನಿಂಗ್ ಮಾಡ್ತಾ ಇದ್ದೀನಿ, ನೀವು ದಾಖಲೆ ಹೇಳ್ಕೊಂಡು ನೀವು ಕೋರ್ಟಿಗೆ ಬನ್ನಿ ಅಂತ ವಾರ್ನ್ ಮಾಡ್ತಾರೆ. ನಾನು ಕಾರ್ತಿಕ್ ಫೋನ್ ಮಾಡ್ತೀನಿ, ಏನು ನೀವೇನೋ ಹತ್ತು ಕುಂಟೆ ಏನು ಮೆನ್ಷನ್ ಮಾಡ್ತಾರೆ, ನೀವು ಯಾಕೆ ನೀವು ಹೋಗಿದ್ದೀರಿ, ನಾನು ಹೋಗು ಅಂತ ಹೇಳ್ತೇನೆ ಕೋರ್ಟ್ಗೆ ನಿಮಗೆ. ಸರ್ ಇನ್ನೇನು ಸರ್, ನಾನು ಸುಮ್ಮನೆ ಹೋಗಿದ್ದೆ ಸರ್, ಸುಮ್ಮನೆ ಯಾಕೆ ಹೋಗ್ತೀನಿ, ಈಗ ಕೋರ್ಟ್ಗೂ ನಿಮ್ಗೆ ಏನು ಸಂಬಂಧ? ಹತ್ತು ಕುಂಟೆ ನಾನು ಬರ್ಕೊಟ್ಟಿದ್ದೀನಲ್ಲ, ಅದನ್ನ ನಾನು ಎಲ್ಲಿ ಮಾಡ್ಬೇಕು ನಾನು ಮಾಡ್ಕೊಡ್ತೀನಿ ನಿಮಗೆ. ಅಲ್ಲ ಸರ್, ನೀವು ಸರ್ಕಾರಕ್ಕೆ ಬರ್ಕೊಟ್ಟಿದ್ದಾರಲ್ಲ, ಸರ್ಕಾರಕ್ಕೆ ಹೇಳ್ಬಿಡ್ರಿ, ಸರ್ಕಾರ ಪಾರ್ಟಿ ಅಲ್ವಾ ಅಲ್ಲಿ, ಸರ್ಕಾರ ನೀವು ತಾನೇ ಹೇಳ್ಬಿಡಿ, ಸರ್ಕಾರದವ್ರು ಹೇಳ್ತಾ ಇದ್ದಾರೆ ಹತ್ಕೊಂಡು ಬರ್ಕೊಟ್ಟಿದ್ದಾರೆ, ನೀವು ಒಪ್ಕೊಂಬಿಡ್ರಿ, ಅಲ್ಲಿ ಡಿಸೈಡ್ ಆಯ್ತು, ಕೇಸು ಕ್ಲೋಸ್ ಆಯ್ತು, ಎಲ್ಲ ಕ್ಲೋಸ್ ಆಯ್ತು, ನೀನು ಹೇಳ್ದಂಗೆಲ್ಲ ಕೇಳೋಕ್ಕಾಗೋದಿಲ್ಲ, ಹಂಗೆ ಹಿಂಗೆ ಅಂತ ಗಲಾಟೆ ಮಾಡ್ತಾರೆ. ಮತ್ತು ಸರ್ ನೀವು ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ಇಸ್ಕೊಂಡು ಸೇರಿಸ್ತೀನಿ ಅಂದರೆ ಅದೆಲ್ಲ ಆಗೋದಿಲ್ಲ ಅಪ್ಪ, ಆಮೇಲೆ ಆಗೋದೆಲ್ಲ ಆಗೋದಿಲ್ಲ, ನಾವು ಇನ್ನೂ ಅದು ಇನ್ನೂ ನೋಡೋಣ, ಅದು ಇನ್ನೂ ಅದು ಅದು ಮುಂದೆ ನೋಡೋಣ, ಮತ್ತೆ ಮತ್ತೆ ತಿಳಿಸ್ಕೊಡ್ತಾರೆ. ಎರಡು ಸಾವಿರದ ಇಪ್ಪತ್ತೆರಡು ಡಿಸೆಂಬರ್ ತಿಂಗಳಲ್ಲಿ ಆಯಿತು. ನಾವು ಏನು ಇಂಪ್ಲೀಡ್ ಆಗ್ತೀವಿ ವಿಷ್ಣು ಸೇನಾ ಸಂಘಟನೆಯಿಂದ, ಟ್ರಸ್ಟಿಂದ ಏನಿದೆ four five zero four two ಏನು ಕೇಸ್ನ ಇಂಪ್ಲೀಡ್ ಆಗ್ತೀವಿ. ಈ ಕೇಸ್ನಲ್ಲಿ ಡಾಕ್ಟರ್ ವಿಷ್ಣು ಸೇನಾ ಸಮಿತಿಯವರು ಎರಡು ಸಾವಿರದ ಹದಿನೇಳರಲ್ಲಿ ಇಂಪ್ಲೀಡ್ ಆಗಿರ್ತಾರೆ. ಅರ್ಧ ಎಕರೆ ನಾವು ತಗೊಳ್ತೀವಿ, ನಾವು ಕೊಂಡ್ಕೋತೀವಿ ಅಂತ ಅವರು ಒಂದು ಇಂಪ್ಲೀಟ್ ಹಾಕೊಂಡು ಇರ್ತಾರೆ, ಇಂಪ್ಲಿ ಅಪ್ಲಿಕೇಶನ್ ಅದು ಅದು ಜೊತೆಲೆ ಬರ್ತಾ ಇರುತ್ತೆ. ನಾವು ಈಗ ಈ ಹತ್ತು ಕುಂಟೆ ನಾವು ಸೇರ್ಕೋತೀವಿ, ಬರ್ಕೊಟ್ಟಿದ್ರೆ ನಮ್ಗೆ ಕ್ಲಿಯರ್ ಮಾಡಿಕೊಡಿ ಸರ್ಕಾರ ಅಂತ. ಅಂತಿಮವಾಗಿ ಎರಡು ಸಾವಿರದ ಇಪ್ಪತ್ತ್ಮೂರು ಮಾರ್ಚ್ ತಿಂಗಳು ಜೂನ್ ತಿಂಗಳಲ್ಲಿ ಎರಡು ಹಿಯರಿಂಗ್ ಬರ್ತೈತೆ. ಅಂತಿಮವಾಗಿ ಆಗಸ್ಟ್ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮಾನ್ಯ ಉಚ್ಚ ನ್ಯಾಯಾಲಯ ಒಂದು ಆರ್ಡರ್ ಹೇಳೋಕ್ಕೆಲ್ಲ ಸ್ಟಾರ್ಟ್ ಮಾಡುತ್ತೆ. ಆವಾಗ ಗೌರ್ಮೆಂಟ್ ವಕೀಲರು ಕೇಸ್ ವರ್ಕು ಜಿಲ್ಲಾಡಳಿತ ನಾನು ಫೋರ್ಸ್ ಮಾಡ್ತಾಯಿದ್ದೀನಿ, ಮಾತಾಡೋಕೆ ಹೇಳಿ ಅವ್ರನ್ನ, ಮಾತಾಡೋಕೆ ಹೇಳಿ ಪಿ ಪಿನ ಅಂತ. ಅವರು ಇವ್ರ ಅಧಿಕಾರಿಗಳು ಮಾತನೇ ಆಡ್ದಿ, ಅವ್ರಿಗೆ ಹೇಳೋಕ್ಕೆ ರೆಡಿ ಇಲ್ಲ. ಅವರು ಪಿ ಪಿ ಹತ್ರನೇ ಡೈರೆಕ್ಟಾಗಿ ಹೋಗ್ಬಿಟ್ಟಲ್ಲಿ, ಸರ್ ಹತ್ತು ಕುಂಟೆ ಬಗ್ಗೆ ಮಾತಾಡಿ ಹಿಂಗಂದ್ರೆ ಹಿಂಗೆ ಮಾತಾಡಿಲ್ಲ. ಆಮೇಲೆ ನಮ್ಮ ವಕೀಲರು ವಾದ ಮಾಡಿದ್ರು, ದಾಖಲೆಗಳು ಅವ್ರು ಬರ್ಕೊಟ್ಟಿರೋದು, ಸರ್ವೆ ಮಾಡಿರೋದು, ಹಾಂ ನಾವು ಕಾರ್ಯಕ್ರಮಗಳು ಏನು ಮಾಡ್ಕೊಂಬರ್ತಾ ಇರೋದು ಡಿ ಸಿಯಿಂದ ನಾವು ತೋರಿಸ್ತೀವಿ. ಆವಾಗ ಮಾನ್ಯ ವಕೀಲರು ಜ ಉಚ್ಚ ನ್ಯಾಯಾಧೀಶರು ಏನು ಹೇಳ್ತಾರೆ ಅದನ್ನು ನೋಡಿಬಿಟ್ಟು, ನೋಡಿ ಇದು ಸರ್ಕಾರ ಮತ್ತು ಅವ್ರ ನಡುವೆ ಕೇಸಿತ್ತು, ಎರಡು ಎಕರೆ ಜಾಗ ಇತ್ತು. ಇವಾಗ ಸರ್ಕಾರದಿಂದ ಮೈಸೂರಿನಲ್ಲಿ ಸ್ಮಾರಕ ಜಾಗ ಕೊಟ್ಟಿದ್ದಾರೆ, ಜಾಗ ಅಲ್ಲಿ ಕೊಟ್ಟಿದ್ದಾರೆ. ಇವಾಗ ನೀವು ಹತ್ತು ಕುಂಟೆ ಇಲ್ಲಿ ಇದೆ ತೋರಿಸ್ತಾ ಇದ್ದೀರಾ, ನಾವು ಒಪ್ಕೋತೀನಿ. ಹತ್ತು ಕುಂಟೆ ನಾವಿಲ್ಲಿ ನಾವು ಆರ್ಡ್ರ್ ಮಾಡೋಕ್ಕೆ ಬರಲ್ಲ, ನಾವು ಆರ್ಡ್ರ್ ಮಾಡೋಕ್ಕೆ ಬರಲ್ಲ, ಸರಿನಾ? ನಾವು ಏನು ಮಾಡ್ತೀವಿ, ಈ ಕೇಸ್ನ ವಜಾ ಮಾಡ್ತಾ ಇದ್ದೀನಿ, ನೀವು ಹತ್ತು ಕುಂಟೆ ನಾನು ಸರ್ಕಾರಕ್ಕೆ ಸಮಸ್ಯೆ ಬಗೆಹರಿಸ್ಕೊಳ್ಳಿ, ಪ್ರಾಧಿಕಾರ ಸಮಸ್ಯೆ, ಪ್ರಾಧಿಕಾರ ಅಂದ್ರೆ ಅಭಿಮಾನಿ ಮಾಲೀಕರು ಬರ್ತಾರೆ, ಅದೊಂದು ಸಮಸ್ಯೆ ಬಗೆಹರಿಸ್ಕೊಂಡು ಸಮಸ್ಯೆ ಬಗೆಹರಿಸ್ಕೊಳ್ಳಿ ಅಂತ ಏನು ಹತ್ತು ಕುಂಟೆ ಫೋರ್ ಫೈವ್ ಟು ಫೋರ್ ಕೇಸ್ನಲ್ಲಿ ಉಲ್ಲೇಖ ಮಾಡಿ ಆಗಸ್ಟ್ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತ್ಮೂರಂದು ಕೋರ್ಟ್ ಆದೇಶ ಮಾಡುತ್ತೆ. ಎರಡು ಎಕರೆ ಅವರಿಗೆ ಸರ್ಕಾರದಿಂದ ತಗೊಂಡು ಹೊಸಪಡಿಸ್ಕೊಂಡು ವಾಪಸ್ಸು ತಗೋ ಕೊಡೋಕ್ಕೆ ಅದು ಆರ್ಡರ್ ಮಾಡುತ್ತೆ. ಮತ್ತು ನಮ್ಮ ದಾಖಲೆ ವಿ ಎಸ್ ಅಭಿಮಾನ್ ಪುಣ್ಯಭೂಮಿ ಟ್ರಸ್ಟು ನಾವು ಸಂಘಟನೆಯಿಂದ ನಾವೇನು ಕೊಟ್ಟಿದ್ವಿ ಅದನ್ನು ಏನು ಮಾಡುತ್ತೆ ಇದೇ ನೋಡಿ, four five zero four two ಕೇಸ್ನಲ್ಲಿ ಪುಟ ಏಳರಲ್ಲಿ ಬರುತ್ತೆ. ಪುಟ ಏಳರಲ್ಲಿ ನೋಡಿ, ಇಲ್ಲಿ ಹೈಕೋರ್ಟ್ ಮೆನ್ಷನ್ ಮಾಡಿದೆ. ಇಲ್ಲಿ ಹತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಹದಿನೇಳು ಕೊಟ್ಟಿರೋದು ಒಂದು ಡೇಟ್ ಮೆನ್ಷನ್ ಮಾಡಿ ಏನು ಈ ಹತ್ತು ಕುಂಟೆ ಜಾಗನ ನೀವು ಸರ್ಕಾರ ಮತ್ತು ಪ್ರಾಧಿಕಾರದ ಜೊತೆ ಬಗೆಹರಿಸ್ಕೊಳ್ಳಿ ಅಂತ ಹೇಳುತ್ತೆ. ಇದು ಒಂದು ಭಾಗ ಆಯಿತು ಆಗಸ್ಟು. ಇದೇ ಆಗಸ್ಟ್ ತಿಂಗಳಲ್ಲಿ ನಾವೇನು ಮಾಡ್ತೀವಿ, ನವಂಬರ್ ಡಿಸೆಂಬರಲ್ಲಿ ನಾವು ಪಿ ಐ ಎಲ್ ಹಾಕ್ತೀವಿ. ನಾವು ಪಿ ಎಲ್ಲು ಪಿ I ಎಲ್ಗಿಂತ ನಾವು ರಿಟ್ ಪಿಟಿಷನ್ ಹಾಕ್ಬೇಕಾಯ್ತು ಅನ್ನೋದು ನನಗೆ ನಾವು ನಮ್ಗೆ ಗೊತ್ತಿಲ್ಲ. ಅದು ನಮ್ಮ ವಕೀಲರು ಅರುಣ್ ಅವರ ನೇತೃತ್ವದಲ್ಲಿ ನಾವು ಪಿ I L ಹಾಕ್ತೀವಿ. ಅದರಲ್ಲಿ ನಾವು ಸರ್ಕಾರದ ವಿರುದ್ಧನೂ ಹೋಗಲ್ಲ, ಅಭಿಮಾನಿಗಳ ಮಾಲೀಕರ ವಿರುದ್ಧ ಹೋಗಲ್ಲ. ನಮಗೆ ಹತ್ತು ಕುಂಟೆ ಇನ್ನು ಸಮಸ್ಯೆ ಆಗಿದೆ, ಸರ್ಕಾರಕ್ಕೆ ಒಂದು ಸೂಚನೆ ಕೊಡಿ, ಇನ್ನು ಸಮಸ್ಯೆ ಬಗೆಹರಿಸೋಕ್ಕೆ ಸರ್ಕಾರಕ್ಕೆ ಒಂದು ಸೂಚನೆ ಕೊಡಿ ಅಂತ ನಾವು ಅಲ್ಲಿ ಕೇಳ್ಕೊತೀವಿ. ಅದಕ್ಕೆ ಮನೆ ನ್ಯಾಯಾಲಯ ಒಪ್ಪಲ್ಲ, ನಾವು ಇದೆಲ್ಲ ಆರ್ಡರ್ ಮಾಡೋಕ್ಕೆ ಬರೋದಿಲ್ಲ. ಸೇಮ್ ಏನು ಹೇಳಿತ್ತು ಫೋರ್ ಫೈವ್ ಟು ಫೋರ್ ಕೇಸಲ್ಲಿ ಈ ಪಿ I ಎಲ್ಲು ಅದನ್ನೇ ಹೇಳುತ್ತೆ. Two nine four zero eight ಏನು ಪಿ I L ಹಾಕೊಂಡಿದ್ವಿ ಅದರಲ್ಲೂ ಹೇಳುತ್ತೆ, ಇದು ನಾವು ಬರಲ್ಲ, ನಾವು ಇದು ಒಪ್ಕೊಳ್ಳೋಕೆ ಬರೋದಿಲ್ಲ, ನೀವು ಸರ್ಕಾರತನ ಸಮಸ್ಯೆ ಬಗೆಹರಿಸ್ಕೊಳ್ಳಿ ಅಂತ same as it is order ಮಾಡಿ ಅರ್ಜಿನ ವಜಾ ಮಾಡುತ್ತೆ, ಅರ್ಜಿನ ವಜಾ ಮಾಡುತ್ತೆ.
ಇದು ಎರಡು ಬಾರಿ ನಾವು ಹೈಕೋರ್ಟ್ಗೆ ಹಿಂಗಾಗಿ ಹಿಂಗಾಗಿತ್ತು. ಇದು ಎರಡು ಸಾವಿರದ ಇಪ್ಪತ್ತ್ಮೂರು ಇದು ಆ ಘಟನೆ ಆಯಿತು. ನಾವು ಮನವಿಗಳು ಕೊಡ್ತಾ ಇದ್ವಿ ಮುಖ್ಯಮಂತ್ರಿಗಳಿಗೆ, ಬೃಂದ ಎಲ್ಲ ಮುಖ್ಯಮಂತ್ರಿಗಳಿಗೂ ಸರ್. ಎರಡು ಸಾವಿರದ ಹದಿನೈದರಿಂದ ಸಿದ್ದರಾಮಯ್ಯ, yediyurappa, ಕುಮಾರಸ್ವಾಮಿ ನೀವು ಹೇಳಿದ್ರಿ, ಕುಮಾರಸ್ವಾಮಿಗೆ ಹತ್ತು ಕುಂಟೆ ಬಗ್ಗೆ ಅವ್ರ ಕಾಲದಲ್ಲೇ ಅದು ಡಾಕ್ಯುಮೆಂಟ್ಸ್ ಬಿಡುಗಡೆ ಆಗಿದ್ದು, ಹತ್ತು ಕುಂಟೆ ದಾಖಲೆಗಳು. ಇದು ಹಿಂಗೆ ನಡ್ಕೊಂಬಂತ ಇದ್ರು ಸರ್, ಹೀಗೆ ಇದೆ ಮಾಡ್ಕೊಂಬರ್ತಾ ಇದ್ರು. ಏನಾಯಿತು, ಎರಡು ಸಾವಿರದ ಇಪ್ಪತ್ತ್ಮೂರು ಆಯ್ತು, ಇಪ್ಪತ್ನಾಲ್ಕು ಬಂತು. ಇಪ್ಪತ್ನಾಲ್ಕರಲ್ಲಿ ನಮಗೆ ಕಾರ್ಯಕ್ರಮಕ್ಕೆ ಸ್ವಲ್ಪ ಆಯೋಜನೆ ಮಾಡ್ತಾರೆ. ಹದಿನಾಲ್ಕನೇ ಪುನಃಸ್ಮರಣೆಗೆ ಸ್ವಲ್ಪ ಏನು ಅಷ್ಟೊಂದು ನಮ್ಗೆ ಕಷ್ಟ ಕೊಡೋದು ಅಭಿಮಾನಿಗಳ ಮಕ್ಕಳು. ಆಮೇಲೆ ಏನು ಎಪ್ಪತ್ನಾಲ್ಕನೇ ಜನ್ಮದಿನೋತ್ಸವ ಬರುತ್ತೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ. ಆವಾಗಲೇ ನನ್ನ ಅವರು ಟಾರ್ಗೆಟ್ ಮಾಡ್ಕೊಂಡಿದ್ದಾರೆ, ನನಗೆ ಗೊತ್ತಾಗಲಿಲ್ಲ. ಆವಾಗಲೇ ಆಗಸ್ಟ್ ಒಂಬತ್ತರಲ್ಲೇ ಅವರು ನನ್ನ ಮೇಲೆ ಕೇಸು ಇಂಜೆಕ್ಷನ್ ಆರ್ಡರು ಫೈಲ್ ಮಾಡಿ ಫೈಲ್ ಮಾಡಿರ್ತಾರೆ. ಸಿಟಿ ಸಿವಿಲ್ ಕೋರ್ಟಲ್ಲಿ ಸಿಕ್ಸ್ ಫೈವ್ ಡಬಲ್ ಫೋರ್ ಕೇಸಲ್ಲಿ ಸಿ ಸಿ ಟ್ವೆಲಲ್ಲಿ ಹಾಕಿರ್ತಾರೆ. ಏನೋ ಹತ್ತು ಎಕರೆ ಇವರು ಭೂ ಕಬಳಿಕೆ ಮಾಡಕ್ಕೆ ಬಂದಿದ್ದಾರೆ ಅಕ್ರಮವಾಗಿ, ಮತ್ತು ನಮಗೆ ಇದು ಮಾಡ್ತಾ ಇದ್ದಾರೆ ಅಂದ್ಬಿಟ್ಟು ಒಂದು ಸುಮಾರು ಒಂದು ಆರು ಪುಟಗಳ ಒಂದು ಕಂಪ್ಲೇಂಟ್ ಮಾಡಿ ಒಂದು ಕೋರ್ಟ್ ಮುಖಾಂತರ ಇಂಜೆಕ್ಷನ್ ಆರ್ಡರ್ಗೆ ಅವರು ಹಾಕಿರ್ತಾರೆ. ಅದು ಹಾಕಿದ್ಮೇಲೆ ನಮಗೆ ಗೊತ್ತಾಗತ್ತೆ ಎಪ್ಪತ್ನಾಲ್ಕನೇ ದಿನ ಹಿಂದಿನ ದಿವಸ ನಮಗೆ ಏನೂ ಇಲ್ಲ. ಬೆಳಗ್ಗೆ ಹೇಳ್ತಾರೆ ಯಾರು ಪೊಲೀಸ್ ಇಲಾಖೆ ನಿಮ್ಮ ಹತ್ರ ಇಂಜೆಕ್ಷನ್ ಆರ್ಡರ್ ಇದೆ ಅಂತ. ತೋರಿಸಿ ಅಂದರೆ ತೋರ್ಸೋಕೆ ರೆಡಿ ಇಲ್ಲ. ಯಾಕೆಂದ್ರೆ ಇನ್ನೂ ಹೈಕೋರ್ಟ್ ಇದು ಸಿಟಿ ಸಿವಿಲ್ ಕೋರ್ಟಿಂದ ಆರ್ಡರ್ ಕಾಪಿ ಅವ್ರ ಹತ್ರ ಬಂದಿರಲ್ಲ ಬಂದಿರಲ್ಲ ಅದನ್ನ ಯಾವುದೋ ಅಪ್ಲಿಕೇಶನ್ ಹಾಕಿದಾರಲ್ಲ, ಅದು ತೋರಿಸ್ಬಿಟ್ಟು ಇಂಜೆಕ್ಷನ್ ಆರ್ಡರ್ ಇಂಜೆಕ್ಷನ್ ತೋರಿಸ್ತಾರೆ. ಆಗಸ್ಟ್ ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇಂಜೆಕ್ಷನ್ ತಗೊಂಬರ್ತಾರೆ, ಕಾರ್ಯಕ್ರಮ ಅಡ್ಡಿಪಡಿಸ್ತಾರೆ, ಹೂವು ಹಾಕಕ್ಕೆ ಸರಿಯಾಗಿ ಬಿಡೋದಿಲ್ಲ, ತೊಂದರೆ ಕೊಡ್ತಾರೆ. ಆಯಿತು, ಅದಾಯಿತು. ಅಲ್ಲಿಂದ ಇವರು ನನ್ನ ಮೇಲೆ ಕೇಸ್ಗಳು ಹಾಕಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಯಾವಾಗ ನಾವು ಇಂಜೆಕ್ಷನ್ ಆರ್ಡರ್ ಹಾಕೊಂಡಿದ್ರು ಅದ್ರ ಮೇಲೆ ನಾವು ಫೈಟ್ ಮಾಡ್ತೀವಿ. ಯಾವಾಗ ಹದಿನ ಹದಿನಾಲ್ಕನೇ ಹದಿನೈದನೇ ಪುನಃಸ್ಮರಣೆಗೆ ಎಲ್ಲ ದಾಖಲೆಗಳು ಒದಗಿಸ್ತೀವಿ ಕೋರ್ಟ್ಗೆ, ಸಿಟಿ ಸಿವಿಲ್ ಕೋರ್ಟ್ಗೆ. ಡಿ ಸಿ ನಾನು ಒಂದು ಈ ಥರ ಯಾವಾಗ ಮಾಡಿದ್ರು ನಾನು ಒಂದೂವರೆ ತಿಂಗಳು ಮುಂಚೆಗೆ ಡಿ ಸಿ ಆರ್ಡರ್ ಕಾಪಿ ತಗೋತೀನಿ, ಬಿ ಬಿ ತಗೋತೀನಿ, ನಾನು ಈ ಕೋರ್ಟ್ಗೆ ಕಾರ್ಯಕ್ರಮಕ್ಕೆ ನಾನು ಫೈಲ್ ಮಾಡ್ತೀನಿ. ಕೋರ್ಟ್ ಮನೆ ಕೋರ್ಟು ಸಿಟಿ ಸಿವಿಲ್ ಕೋರ್ಟು ಹತ್ತೊಂಬತ್ತು ಹನ್ನೆರಡು ನಮಗೆ ಪರ್ಮಿಷನ್ ಕೊಡುತ್ತೆ. ದಾಖಲೆಗಳು ನೋಡಿ ಇಂಜೆಕ್ಷನ್ ಆರ್ಡರ್ ಕ್ಯಾನ್ಸಲ್ ಮಾಡ್ತಾನೆ ಮೇಲಿದ್ದು. ಅದು ಮುಗೀತು. ಅದರಿಂದ ಕಾರ್ಯಕ್ರಮಕ್ಕೆ ನಮಗೆ ಪೊಲೀಸ್ ಇನ್ಫ್ಲೂಯೆನ್ಸು, ಪೊಲೀಸ್ ದುರ್ಬಳಕೆ ಮಾಡಿಕೊಂಡು ಕಾರ್ಯಕ್ರಮಕ್ಕೆ ನನ್ನ ಟೆಂಟ್ ಹೌಸ್ ಇರ್ಬೋದು, ನಮ್ಮ ಅಭಿಮಾನಿಗಳ ಮೇಲೆ ಗಲಾಟೆ, ದೌರ್ಜನ್ಯ, ನಮ್ಮ ಪದಾಧಿಕಾರಿ ಮಧುಸೂದನ್ಗಳ ಮೇಲೆ ಹಲ್ಲೆ, ಇಷ್ಟೆಲ್ಲ ಆಗತ್ತೆ. ಅದು ಎಮ್ ಎಲ್ ಸಿನೂ ಮಾಡಿಸ್ತೀವಿ ಅವ್ರ ವಿರುದ್ಧ.
ಯಾರು ಮಾಡಿಸೋದು?
ಅವ್ರ ಅಭಿಮಾನಿಗಳ ಮಾಲೀಕರು ಮತ್ತು ಅವ್ರ ತಂಡ ಆರು ಜನ. ಅವ್ರ ಮೇಲೆ ನಾನು ಕಂಪ್ಲೇಂಟ್ ಕೊಡೋಕೆ ಹೋಗ್ತೀನಿ, ಕಂಪ್ಲೇಂಟ್ ತಗೊಳ್ಳೋಕ್ಕೆ ಡಿಲೇ ಮಾಡ್ತಾರೆ, ಎಫ್ ಐ ಆರ್ ಹಾಕೋಕ್ಕೆ ಡಿಲೇ ಮಾಡ್ತಾರೆ. ನನ್ನ ನಮ್ಮನ್ನು ಒಂದು ಏನು ಇಬ್ಬರು ಯಾಕೆ ಸುಮ್ಮನೆ ಎಫ್ ಐ ಆರ್ ಅಂತ ನಮಗೆ ತುಂಬ ಕನ್ವಿನ್ಸ್ ಮಾಡೋಕ್ಕೆ ಮಾಡ್ತಾರೆ. ಆದರೆ ನನಗೆ ಮತ್ತು ತುಂಬ ತೊಂದರೆ ಕೊಟ್ಟರು. ರಕ್ತದಾನ ಶಿಬಿರಕ್ಕೆ ಮಾಡೋಕ್ಕಾಗಿಲ್ಲ. ರಕ್ತದಾನ ಶಿಬಿರ ನಮಗೆ ಒಂದು ನಲವತ್ತು ಸಾವಿರ ರೂಪಾಯಿ ನಮ್ಮ ಟ್ರಸ್ಟ್ ಮೇಲೆ ಹಾಕಿದರು ಕಾರ್ಯಕ್ರಮಕ್ಕೆ, ಪೆಂಡಾಲ್ಗೆ, ಅದಕ್ಕೆ ಇದಕ್ಕೆ ಯೂಸ್ ಮಾಡ್ಕೊಳ್ಳೋಕ್ಕೆ. ಅದನ್ನು ತಡೆದ್ರು. ನಾನು ಏನು ಬ್ಲಡ್ ಬ್ಯಾಂಕ್ ನಾನು ಕೊಟ್ಟಿದ್ರು ನಾನು ನಲವತ್ತು ಸಾವಿರ ರೂಪಾಯಿ ಸೇಮ್ ಟ್ರಸ್ಟ್ ಅಕೌಂಟಿಂದ ನಾನು ವಾಪಸ್ ಮಾಡಿದೆ. ಮತ್ತು ನನಗೆ ಸುಮ್ಮ ಅಲ್ಲಿ ತುಂಬ ಖರ್ಚುಗಳಿಗೆ ಅಡ್ವಾನ್ಸ್ ಕೊಟ್ಟಿದ್ದೆ. ಎಲ್ಲ ತುಂಬ ತುಂಬ ನನಗೆ ಆರ್ಥಿಕವಾಗಿಯೂ ನಷ್ಟ ಮಾಡಿದ್ರು, ಕಾರ್ಯಕ್ರಮ ಮಾಡೋದಕ್ಕೂ ಬಿಟ್ಟಿಲ್ಲ. ಮತ್ತು ಪೊಲೀಸ್ ಇಲಾಖೆಯಿಂದ ನನಗೆ ತುಂಬ ತೊಂದರೆ ಕೊಟ್ಟರು. ಇಷ್ಟೆಲ್ಲ ಆದ ನನಗೆ ಎಫ್ ಐ ಆರ್ ಆಗಿದೆ, ಅದ್ರ ಬಗ್ಗೆ ಕೋರ್ಟಲ್ಲಿ ನಡೀತಾ ಇದೆ. ಮತ್ತು ಇಷ್ಟು ಇನ್ನೂ ಮಾಧ್ಯಮದ್ದು ಒಂದು ಹಾಕೊಂಡಿದ್ದಾರೆ. ಅದಾದಮೇಲೆ ತಿರ್ಗಾ ಇಷ್ಟೆಲ್ಲ ಕೇಸ್ಗಳನ್ನ ನಮ್ಮ ವಕೀಲರೆಲ್ಲ ಹೇಳಿದ್ದಾರೆ. ನಾನು ಹೇಳೋದೇನು ಜಾಸ್ತಿ ಬೇಡಿ.